ಸಾವಧಾನ ಸಾವಧಾನ. ವಿಜಯನಗರದಿಂದ ನಿಮ್ಮ ಮನೆ ಬಾಗಿಲಿಗೆ ವಿಜಯಂಗೈಯುತ್ತಿದ್ದಾರೆ ಮಹಾದೇವಿ ಲಕ್ಷ್ಮಿ ಮತ್ತು ಮಹಾತಾಯಿ ಸರಸ್ವತಿ. ಇವರಿಬ್ಬರ ಆಶೀರ್ವಾದ ಸಿಕ್ಕರೆ ನೀವು ಕೇವಲ 2 ಗಂಟೆಗಳಲ್ಲಿ ಲಕ್ಷಾಧಿಪತಿಯಾಗಿ ಬಿಡುತ್ತೀರಿ.
ಏನಿಲ್ಲ, ಸಿಂಪಲ್. ನಮ್ಮ Hosadigantha Digital YouTube ಚಾನೆಲ್ನಲ್ಲಿ ವಿಜಯನಗರ ವೈಭವ ಕಾರ್ಯಕ್ರಮ ಸರಣಿ ನೋಡಿ. ಮೊದಲು ಸರಸ್ವತಿ ಕೃಪೆ ಪಡ್ಕೊಳ್ಳಿ, ಆಮೇಲೆ ನಮ್ಮ ಕ್ವಿಜ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಲಕ್ಷ್ಮೀ ಕಟಾಕ್ಷ ಪಡ್ಕೊಳ್ಳಿ. ಒಟ್ಟು ಬಹುಮಾನದ ಮೊತ್ತ 6 ಲಕ್ಷ. ಸ್ಪರ್ಧೆ ಮೇ 24ಕ್ಕೆ ಮೊದಲ ಹಂತ, ಮೇ 31ಕ್ಕೆ ಎರಡನೇ ಹಂತ. ಮೊದಲು ಹೆಸರು ರಿಜಿಸ್ಟರ್ ಮಾಡಿಸ್ಕೊಳ್ಳಿ ಬೇಗ ಬೇಗ. ರಿಜಿಸ್ಟ್ರೇಷನ್ ಲಾಸ್ಟ್ ಡೇಟ್ ಮೇ 18. ವಿವರಗಳಿಗೆ ಈ QR code scan ಮಾಡಿ ಅಥವಾ www.quizdiganta.com ಜಾಲತಾಣ ನೋಡಿ.